ಹಲೋ ಗಾಯ್ಸ್, ನಮಸ್ಕಾರಗಳು. ನೋಡಿ, ಇದೆ ನಮ್ಮ ಸ್ಟೇ. ನಿನ್ನೆ ರಾತ್ರಿ ಬಂದು ಇಲ್ಲೇ ಉಳ್ಕೊಂಡಿದ್ವಿ, ಫುಲ್ ಚಿತ್ತಾಗಿ ಹೋಗಿತ್ತು. ಹಂಗಾಗಿ ಇಲ್ಲೇ ಸತಾರೆಯಿಂದ ಹಿಂದೆ ಇದ್ದೀವಿ ಅಷ್ಟೇ. ನಿನ್ನೆ ವ್ಲಾಗ್ ಎಂಡ್ ಮಾಡಿರಲಿಲ್ಲ, ಅದಕ್ಕೆ ಈಗ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಈಗ ಹೊಸ ವ್ಲಾಗ್ ಎಂಡ್ ಮಾಡ್ತೀನಿ. ಓಕೆ, ಬಾಯ್. ಯಾವುದೇ ಕಾರಣಕ್ಕೂ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಓಕೆ, ಬಾಯ್. ಇಲ್ಲ, ಈಗ ಕೂತ್ಮೇಲೆ ಸರಿಯಾಗುತ್ತಿನ್ನು. ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಮಹಾರಾಷ್ಟ್ರದಿಂದ ಈಗ ಮಹಾರಾಷ್ಟ್ರದಲ್ಲಿದ್ದೀವಿ. ನೋಡಿರ್ತೀರ ಲಾಸ್ಟ್ ವ್ಲಾಗು ಎಂಡಾಯಿತು ಅಣ್ಣ, ಎಂಡಾಯಿತು ಲಾಸ್ಟ್ ವ್ಲಾಗ್. ಎಲ್ಲಿ ಇದ್ರ ಹತ್ರ ರೂಮ್ ಹತ್ರ ಎಂಡ್ ಮಾಡಿದ್ದೆ ಬೆಳಿಗ್ಗೆ ಎದ್ಬಿಟ್ಟು. ಈಗ ಈಗ ಎಂಡ್ ಮಾಡಿದ್ದೆ. ಈಗ ಮತ್ತೆ ಹೊಸ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಪ್ಪ, ಇದು ಯಾವುದೋ ಚಿತ್ರ ರೋಡಲ್ಲಿ ಬಂದಿದ್ದೀವಿ ನಿನ್ನೆ ರಾತ್ರಿ. ಎಲ್ಲ ರೂಮ್ ಮಾಡ್ಕೊಂಬಿಟ್ಟು ಯಪ್ಪ ಈಗ ವಾಪಸ್ ಹೋಗ್ತಾ ಇದ್ದೀವಿ ಟುವರ್ಡ್ಸ್ ಶಾಶು ಫಾಲ್ಸ್. ಹೆಸರು ಅಂತ ಹೇಳು, Thoseghar Waterfalls, ತೊಸೆಗಾರಿಗೆ ಹೋಗ್ತಾ ಇದ್ದೀವಿ. ಎಸ್ ಗಾಯ್ಸ್, ನೋಡಿ ಹೈವೇಗೆ ಬಂದ್ವಿ. ಇದೇ ಥರ ಹೈವೇ ಫುಲ್ಲು. ನಿನ್ನೆ ರಾತ್ರಿ ಅಪ್ಪ ಫುಲ್ ಇದೇ ಥರ ಸರಿ ಚಚ್ಕೊಂಡ್ಬಂದಿದ್ದೀವಿ. ಹಂಗಾಗಿ ಎಂಟೂವರೆಗೆ ಬಂದಿದ್ದೀವಿ, ಇಲ್ಲ ಅಂದರೆ ಹತ್ತು ಗಂಟೆ ಆಗ್ತಿತ್ತು ಬರೋದು. ಟ್ರಾಫಿಕ್ಕು, ಆಮೇಲೆ ಒಟ್ರಾಸಿ ಯಾರ್ಯಾರು ಎಲ್ಲೆಲ್ಲಿಗೆ ಬೇಕು ಅಲ್ಲಲ್ಲಿ ಹೋಗೋದು, ಯಾರು ಅವನ್ನೆಲ್ಲ ಹೋಗೋದು ಇವನ್ನೆಲ್ಲ ಹೋಗೋದು, ದಾರಿ ಬಿಡಲ್ಲ. ಇಷ್ಟಾಗಲ ಹೈವೇ ಇರುತ್ತೆ. ಇಲ್ಲಿ ಮೂರು ಗಾಡಿ ಹೋಗ್ಬೋದು, ಎರಡು ಗಾಡಿ, ಅಲ್ಲೊಬ್ಬ ಇಲ್ಲೊಬ್ಬ ಆಚೆಗೂ ಈಚೆಗೂ ಆಡ್ಕೊಂಡಿರೋದು. ಆಮೇಲೆ ಟ್ರಕ್ ಟ್ರಾಫಿಕ್ ಅಂತೂ ಇನ್ನೂ ಹೆವಿ ಅಂದರೆ ಹೆವಿ ಇದೆ. ಸಾಕಾಗೋಯ್ತು ನಿನ್ನೆ ಅಂತೂ. ಸೈಡ್ ವ್ಯೂ ಎಲ್ಲ ಚೆನ್ನಾಗಿದೆ, ರೋಡು ಅಷ್ಟೇ ಇದೇ ಥರ. ಅಲ್ಲಲ್ಲಿ ಪ್ಯಾಚು, ಅಲ್ಲಲ್ಲ ಫುಲ್ ರೋಡೇ ಪ್ಯಾಚು. ಎಲ್ಲೋ ಒಂದೊಂದು ಕಡೆ ಮಾತ್ರ ಚೆನ್ನಾಗಿ ಸಿಕ್ಕಿತ್ತು. ಹಾಂ ಹಾಂ ಅದೇ ಈ ಥರ ಫ್ಲೈಓವರ್ಗಳು, ಊರೆಲ್ಲ ಫ್ಲೈಓವರ್ಗಳು, ಬ್ರಿಡ್ಜ್ ಹತ್ರ ಬ್ರಿಡ್ಜ್ ಮಾಡ್ತಿದ್ದಾರೆ. ಐದು ವರ್ಷ ಆಯ್ತಂತೆ ಮಾಡೋಕ್ಕೆ ಶುರು ಮಾಡಿ, ಇನ್ನೂ ಮಾಡ್ತಾನೆ ಅವರಂತೆ ಇಲ್ಲಿಯವರೇ ಹೇಳ್ತಾರೆ. ಇದಕ್ಕೆ ಹೋಲ್ಸಿದ್ರೆ ನಮ್ಮ ಕರ್ನಾಟಕ ಎಷ್ಟೋ ಆಗ್ಬೋದು. ಇವ್ರು ಬರೀ ಏನು ಇಂಪ್ರೂವ್ ಮಾಡಿದ್ದಾರೆ ಗೊತ್ತಾ? ಮುಂಬೈ ಟೌನು ಅಷ್ಟೇ, ಅದೊಂದನ್ನೇ ಇಂಪ್ರೂವ್ ಮಾಡಿರೋ. ಮುಂಬೈ ಸಿಟಿನ ಇಂಪ್ರೂವ್ ಮಾಡಿದ್ದಾರೆ. ಹೊರ್ಗಡೆ ಎಲ್ಲ ಹಂಗೆ ಹಂಗೆ ಬಿಟ್ಕೊಂಡು ಬಿಟ್ಬಿಟ್ಟು ಇದು ಕೂತಿದ್ದಾರೆ. ಎಸ್ ಗಾಯ್ಸ್, ನೋಡಿ ಅಲ್ಲಿ ಅಲ್ಲೊಂದು ಲೆಫ್ಟ್ ಡೈವರ್ಷನ್ ತೊಗೊಂಡ್ವಿ ಅಲ್ಲ, ಹಂಗಿಲ್ಲ, ನಾನು ಫುಲ್ ಚಿತ್ತಾಗಿದೆ. ನಾಳೆಗೆ ಸರಿ ಮಾಡ್ಕೊತೀನಿ. ಓಕೆ, ಎಲ್ಲ ಸ್ಟೋರೇಜ್ ಎಲ್ಲ ಎಲ್ಲ ಖಾಲಿ ಮಾಡಿ ಎಲ್ಲ ಶಿಫ್ಟ್ ಮಾಡಿ ನಿಮಗೆ ನಾಳೆ ತೋರಿಸ್ತೀನಿ. ಇವಾಗ ನೋಡಿ Thoseghar ವಾಟರ್, ನಾಳೆಯಿಂದ ಕ್ಲೀನಾಗಿ ತೋರಿಸೋಣ. ಹಾಂ, ಇವಾಗ ನೋಡಿ ಇಲ್ಲಿ Thoseghar ವಾಟರ್ ಫಾಲ್ಸಿಗೆ ಹೋಗ್ತಿದ್ದೀವಿ. ಅಲ್ಲಿ ಹೈವೇಯಿಂದ ಇರ್ಬೋದು ಇರ್ಬೋದು ಹಾಂ ಹಾಂ ಅದೇ ನೋಡಿ, ಸೈಕಿದೆ ವ್ಯೂ. ಈಗ ಇನ್ನು ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಇದೆ. ಸಖತ್ತಾಗಿರೋದು ರೋಡ್, ಹೈವೇ ಸಖತ್ತಾಗಿರೋದು ಸಿಕ್ತು ಮಾತ್ರ. ಅದೇ ಹೈವೇಲಿ ವಾಪಸ್ ಹೋಗ್ಬೇಕು ಇವಾಗ, ತುಂಬ ಚೆನ್ನಾಗಿರುತ್ತೆ. Let's see. Okay, ಹಾಂ, ಇನ್ನು S, yeah, see you in Thoseghar ಹತ್ರ ಹೋಗಿ ಸಿಗ್ತೀವಿ. ವ್ಯೂಸ್ ನೋಡ್ಕೊಂಬಿಡಿ ಒಂದ್ಸತಿ. ಇಲ್ಲೇ ಒಂಚೂರು ಮುಂದೆ ಹೋಗಿ ತೋರಿಸ್ತೀನಿ. ಏನಂದ್ರೆ ಎಲ್ಲ ಹೆಂಗಿದೆ ಗೊತ್ತಾ, ಹಿಂಗೆ ಕಟ್ ಕಟ್ ಆದಂಗಿದೆ. ಮೇಲೊಂದು ಸ್ಲೋಪ್ ಹೊಡೆದು ಕೆಳಗೆ ಕಟ್ ಮಾಡ್ದಂಗಿದೆ ಗುಡ್ಡ ಬೆಟ್ಟಗಳೆಲ್ಲ ಇಲ್ಲಿ. <laughs> ನೋಡಿ, ಅಲ್ಲೆಲ್ಲ ವಿಂಡ್ ಮಿಲ್ ಇದೆ. ಇದ್ಯಾವುದೋ ಪಾಪ ಅರ್ಧಂಬರ್ಧ ಕಟ್ಬಿಟ್ಟಂಗಿದೆ ಬಿಲ್ಡಿಂಗು ಈ ಬೆಟ್ಟ. ಇದೆ ಇದೆಲ್ಲ ಓಕೆ, ಪರವಾಗಿಲ್ಲ, ಒಂಚೂರು ಶೇಪ್ ಕೊಟ್ಟವ್ರೆ. <laughs> ಸೈಕು ಹೆಂಗಿದೆ ನೋಡಿ. ಲೆಫ್ಟಲ್ಲಿ ನಾವು ಯಾವುದೋ ಒಂದು ಬೆಟ್ಟಕ್ಕೆ ಬಂದ್ವಿ, ಅಲ್ಲಿ ನೋಡಿದ ಬೆಟ್ಟಕ್ಕೆ. ಹಾಂ, ತೊಸ್ ತೊಸೆಗ ಓ ಅಲ್ಲಿ ಹೋಗ್ಬೇಕು ನಾವು, ಅಲ್ಲಿಗೆ ಹೋಗ್ಬೇಕು ನಾವು. ಲಾಲಿ ಲಾಲಿ. ಓ, ಒಂದೊಂದು ಟರ್ನಲ್ಲೂ ಒಂದೊಂದು ಬೆಟ್ಟಗಳು ಕಾಣ್ತಿದೆ ನೋಡು. ಇಲ್ಲಿ ಇಲ್ಲೇನೋ ಕಾಲೇಜ್ ಇದೆ ಕಣೋ, ಏನೋ ಜ್ಞಾನ್ ಜ್ಞಾನ್ ಶ್ರೀ ಜ್ಞಾನ್ ಶ್ರೀ ಜ್ಞಾನ್ ಶ್ರೀ ಕಾಲೇಜು. ಇವ್ರಿಗೇನು ಕಾಲೇಜ್ ಇಲ್ಲಿ ಅಂದ್ರೆ ಇಲ್ಲೇ ವ್ಯೂ ಪಾಯಿಂಟು ಎಲ್ಲ ಇಲ್ಲೇ ಪೀಸು. ಬಂಕ್ ಹೊಡೆದು ಇಲ್ಲೇ ಹೋಗ್ಬೋದು ಬಾಯ್ಸು. ಆ ಏ ಎಂತ ಈ ಒಂದು ಒಂದೊಂದು ಕೋಟಿ ಇಡೋರು ಫೀಸ್ನ. ಹಂಗೆ ಇಲ್ಲ, ಹಂಗೆ ಇರ್ತಿರ್ಲಿಲ್ಲ. ಹೆಂಗಿದೆ ಗುರು ಅಪ್ಪ ನೋಡಿ. ಹಾ, ಮುಂದೆ ನೋಡಿ, ಎಲ್ಲ ಎಲ್ಲ ಬೆಟ್ಟನೂ ಕಾಣ್ತಾ ಇದೆ. ಈಗ ನಾವು ಕೆಳಗ್ ನೋಡಿ, ಕೆಳಗಿಂದ ಬರ್ತಾ ನೋಡಿದ್ವಲ್ಲ, ಎಲ್ಲ ಬೆಟ್ಟನೂ ಇದೇ ಲೈನಲ್ಲಿ. ನಾವ್ ಅಲ್ಲೆಲ್ಲ ಹೋಗ್ಬೇಕಂತ ಆ ರೋಡಲ್ಲಿ. ಸೈಕ್ ಸೈಕ್ ಸೈಕ್, ಸೂಪರ್ ರೋಡ್ ಗಾಯ್ಸ್. ನೋಡಿ, ಇಷ್ಟೇ ನಾವ್ ಎಂಜಾಯ್ ಮಾಡ್ತೀವಿ, ನಿಮಗೆ ಸಾಕು ನೋಡಿದ್ದು. ಇನ್ನು ಫೋರ್ ಕಿಲೋಮೀಟರ್ಸ್ ಇದೆ ನೋಡಿ. ವಿಂಡ್ ಮಿಲ್ಲು ಎಷ್ಟು ಹತ್ರದಲ್ಲೇ ಇದೆ ನೋಡು ನೋಡು. ಹಾ, ನಿಲ್ಸು. ಎಷ್ಟು ದೊಡ್ಡದು. ಅಲ್ಲಿ ಹೋಗ್ಬೋದು ಶಾಶು, ರೋಡ್ ಇದೆ. ಆಮೇಲೆ ಬರ್ತಾ ಹೋಗೋಣ. ಹಾ, ಬರ್ತಾ ಇದೆ ರೋಡಲ್ಲ. ಓ, ಮುಂದೆ ಅಲ್ಲಿ ನೋಡು, ಅಷ್ಟು ವಿಂಡ್ ವಿಂಡ್ ಮಿಲ್ ಇದೆ. ಸಖತ್ತ.
ಇದ್ರೆ
ಹಾ ಹಾ
ಆ ಟ್ರಕ್ಕಲ್ಲಿ ಇನ್ನೂ ಜಾಸ್ತಿ ದೊಡ್ಡದಿತ್ತು.
ಹ್ಞೂ, ಅದೇ ಇನ್ಸ್ಟಾಲೇಷನ್ ಹೆಂಗ್ ಮಾಡ್ತಾರೋ ಯಪ್ಪ ದೇವ್ರೆ. ಏ ಕ್ರೇಜಿ ಬ್ರೋ, ಫುಲ್ ಕ್ರೇಜಿ. ಶೇಟ್ ಶೇಟು.
Thoseghar falls three point five ಏನೋ ಇತ್ತಲ್ಲ ಅಲ್ಲೇ. ಎಸ್ ಗಾಯ್ಸ್, ನೋಡಿ ಏನಂದ್ರೆ ಏನಿದೆ ಅಂದ್ರೆ ಫುಲ್ ಬೆಟ್ಟದ ಮೇಲೆ ಬಂದಿದ್ದೀವಿ, ಫುಲ್ ವೆದರೇ ಚೇಂಜ್ ಆಗೋಯ್ತು, ಫುಲ್ ಚಿಲ್ ಆಗೋಗಿದೆ ಈಗ, ಸಖತ್ತಾಗಾಯ್ತು ಈಗ. ಆಹಾ, ತಣ್ಣಗೆ ತಂಪು ತಂಪು ಕೂಲ್ ಕೂಲ್ ಗಾಳಿ ಬರ್ತಿದೆ, ಫುಲ್ ತಂಪು ತಂಪು ಕೂಲ್ ಕೂಲ್ ಗಾಳಿ. Crazy guys. ಆಹಾ, ಸೈಕಾಯ್ತು. ನಿಮಗೆ ಆ ವಿಂಡ್ ಮಿಲ್ ತೋರಿಸ್ಬೇಕಂತಾನೆ ನಿಲ್ಸಿದ್ದು ನಾನು. ಏನು ಇದೆ ಅಂದ್ರೆ ಪಕ್ಕದಲ್ಲೇ ಇತ್ತು, ಏನ್ ದೊಡ್ಡದು, ಕ್ರೇಜಿ ಕ್ರೇಜಿ. ಅಲ್ಲಿದೆ, ಅಲ್ಲಿ ಫುಲ್ ಲೈನಲ್ಲಿದೆ, ಕಾಣ್ತಿದೆಯಾ ಇಲ್ಲೋ ಗೊತ್ತಿಲ್ಲ, ಅಲ್ಲಿ ಫುಲ್ ಲೈನ್ ಫುಲ್ ವಿಂಡ್ ಮಿಲ್ಲೇ ಇದೆ. Thoseghar waterfalls ಹತ್ರ ಹೋಗ್ತಾ ಇದ್ದೀವಿ, ಬಂದಿದ್ದೀವಿ. ಸಖತ್ ಕ್ರೇಜಿ ಆಗಿದೆ ಅನ್ಕೊಂತೀನಿ, ಯಾಕೆಂದ್ರೆ ವಿಡಿಯೋಸಲ್ಲಿ ನೋಡ್ದಂಗೆ ಏಯ್ ಬ್ರೋ ಮಸ್ತೆ ಕಾಣಿಸ್ತು. ಇಲ್ಲೇ ಬಂದ್ವಿ, ಏನೊಂದು ಟೂ ಹಂಡ್ರೆಡ್ ಮೀಟರ್ಸ್ ವಾಕ್ ಇದೆ ಅಷ್ಟೇ, ಇಲ್ಲೇ ಬಂದ್ವಿ. ಓ ಬ್ರೋ, this is ಸಖತ್ ಕ್ರೇಜಿ ಬ್ರೋ. ಬಡ ದಬ್ದಬ ಅಂತ ಇದೆ. ಹಾಂ ಹಾಂ,
ಗೊತ್ತಾಗಲ್ಲ ಫುಲ್ ಮೇಲಕ್ಕೆ ಹೋದ್ರೆ.
ಇವತ್ತು ಹಾರಿಸ್ಬೋದಿತ್ತು, ಲೆಕ್ಕದಲ್ಲಿ ಜನ ಇರಲಿಲ್ಲ.
ಜನ
ಬೇಡ, ಇವಾಗ ತರಕ್ ಹೋದ್ರೆ ಗೊತ್ತಾಗುತ್ತೆ ಮತ್ತೆ ಹೋದ್ರೆ. ಎಸ್ ಗೈಸ್, ನೋಡಿ ಬಂದ್ವಿ. ಓ ಓ ಓ what the father mother bro, ಸಖತ್ ಕ್ರೇಜಿ ಇದೆ ಗೈಸ್. ಆದ್ರೆ ಸ್ವಲ್ಪ ಮಾನ್ಸೂನಲ್ಲಿ ಬರಬೇಕು, ಇಲ್ಲಿ ಕಾಲಿಡಕ್ ಜಾಗ ಇರಲ್ಲ. ಓ ನಜ್ಜಿ ಕ್ರೇಜಿ ಇದೆ ಗೈಸ್, ನೋಡ್ತೀರಾ? ನಾ ನಿಮಗೆ ವಿಡಿಯೋ ಅಲ್ಲಿ ಅಷ್ಟು ಜಸ್ಟಿಸ್ ಕೊಡಲ್ಲ ಬಿಡಿ, ಇದು ವೇಸ್ಟು ವೇಸ್ಟು ವಿಡಿಯೋ ಅಲ್ಲಿ
ಇದು ಹೆಂಗ್ ಗೊತ್ತಾಗುತ್ತೆ ಫೋಟೋ ಇದನ್ನ?
ಹೆಂಗೂ ತೆಗಿಯೋಕ್ಕಾಗಲ್ಲ
ಫೋನ್ ಮಾಡ್ತಿದ್ದೆ ಚಿಕ್ಕ ಇತ್ತು. ಇಲ್ಲಿ ನೆಟ್ವರ್ಕ್ ಇಲ್ಲ ಅಂತ ನಾನು ಹೇಳ್ತಿದ್ರೆ ಫೋನ್ ಮಾಡ್ಕೊಂಡು ಕೂತಾನೆ ಅಲ್ಲಿ.
ಗೈಸ್, ವಿಡಿಯೋ ಅಲ್ಲಿ ಜಸ್ಟಿಸ್ ಇಲ್ಲ ನೋಡಿ, ಇಷ್ಟೇ. ಅಲ್ಲೆಲ್ಲ ಇದೆ, ಅಲ್ಲೆಲ್ಲ ನೀರು ಹೋಗ್ತಾ ಇದೆ, ಅಲ್ಲಿ ನೋಡಿ ಅಲ್ಲೂ ಇದೆ, ಕ್ರೇಜಿ ಆಗಿದೆ, ಬೀಳ್ತಾ ಇದೆ. ಆದ್ರೆ no no guys, no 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 justice for the view guys, ಸತ್ಯವಾಗ್ಲೂ ಜಸ್ಟಿಸ್ ಇಲ್ಲ. ಎಂತ ಇದೆ ಅಂದ್ರೆ ಫಾಲ್ಸು ಸಾಗದಾಗಿ ಬೀಳ್ತಾ ಇದೆ. ಮಳೆಗಾಲ ಇಲ್ಲೆಲ್ಲ ಬೀಳುತ್ತೆ ಅನ್ಸುತ್ತೆ, ಇಲ್ಲೆಲ್ಲ ಈ ಜಾಗ ಅಲ್ಲಿ ಎಲ್ಲ ಇಲ್ಲೆಲ್ಲ ಇಲ್ಲೆಲ್ಲ ಬೀಳುತ್ತೆ ಅನ್ಸುತ್ತೆ. ಫುಲ್ ನೋಡಿ ನೀರು ಹೋಗಿ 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 ಆಗಿದೆ, ಫುಲ್ ಬೀಳುತ್ತೆ ಅನ್ಸುತ್ತೆ.
ಸಖತ್ತಿರುತ್ತೆ ಬಿಡಿ. ನೋಡೋಣ, let's see ಮುಂದೆ ಫ್ಯೂಚರಲ್ಲಿ ಯಾವಾಗಾದ್ರೂ ಬಂದರೆ ಇದೊಂದು ಫಾಲ್ಸಿಗೆ ಬರೋಣ. ಸಖತ್ತಾಗಿದೆ. ಅಲ್ಲಿ ನೋಡಿ, ಅಲ್ಲಿ ವಿಂಡ್ ಮಿಲ್ಸ್ ಎಲ್ಲ ಕಾಣ್ತಾ ಇದೆ.
ಒಳಗಡೆ ಹೋಗ್ಬೋದಲ್ಲ?
ಹೋಗಂಗಿಲ್ಲ ಅನ್ಸುತ್ತೆ, ಹೋಗ್ಬೋದೇನೋ, ಟ್ರೆಕ್ ಮಾಡ್ಬೋದೇನೋ. ಅಲ್ಲಿ ನೋಡಿ, ಅಲ್ಲಿ ವಿಂಡ್ ಮಿಲ್ಸು.
ಏನ್ ಜಾಸ್ತಿ ಸ್ಟ್ರಾಂಗ್ ಇಲ್ಲ ಇದು.
ಎಸ್, ಅಷ್ಟೇ. ಓಕೆ, ಅಷ್ಟೇ. ನೋಡಿದ್ರಲ್ಲ, ಇಲ್ಲಿಂದ ಬಂದಿದ್ದು, ಇಲ್ಲಿಂದ ವಾಪಸ್ ಮೇಲೆ ಹೋದರೆ ಆಯ್ತು ಅಷ್ಟೇ. ಮೇಲೆ ಹೋಗ್ತಾ ಇರಬೇಕು. ಇನ್ನೊಂದು ಚೋಟ ಇದೆ ಮೇಲ್ಗಡೆ, ಚೋಟಾಗಿ ಹೋಗ್ತೀವಿ ಆಮೇಲೆ ಹೋಗ್ತಾ. ಎಸ್, ಅಷ್ಟೇ. ಓಕೆ, ಬಾಯ್. ವಿಡಿಯೋ ನೋಡಿದ್ರಲ್ಲ ಅಷ್ಟೇ, ನಾವು ನೋಡಿದ್ವಿ, ನಾವು ಕಣ್ ತುಂಬ ತುಂಬ್ಕೊಂಡಿದ್ದೀವಿ. ಈಗ ಚೋಟ ಚೋಟ ಮಿಯಾ ಕಡೆ ಹೋಗ್ತಿದ್ದೀವಿ. ಸಿ ಸಿ ಟಿ ವಿ ಎಲ್ಲ ಇದೆ ಇಲ್ಲಿ. ಇಲ್ಲಿ ಕಷ್ಟ ಹತ್ತಕ್ಕೆ. ಸಿ ಸಿ ಟಿ ವಿ ಇಟ್ಟವ್ರಂತ ಇಲ್ಲಿ ಎಲ್ಲಿದೆ ನೋಡು ಸಿ ಸಿ ಟಿ ವಿ? ಅಲ್ಲೇ ಐತಲ್ಲ, ನೋಡ್ತಾ ಕೂತಿರ್ತಾರೆ ಶಶು ಇಲ್ಲ ಹರ್ಸಿದ್ರೆ. ಸೈಕ್. ಎಸ್, ಈಗ ಚೋಟ ಕಡೆ ಬಂದಿದ್ದು, ಈ ರೂಟಲ್ಲಿ ಬಂದಿದ್ದು, ಈಗ ಈ ರೂಟಲ್ಲಿ ಹೋಗ್ತಾ ಇದ್ದೀವಿ. ಓಕೆ, ಸಿಗುವ ಮುಂದೆ, ಬಾಯ್. ಹಾಂ, ಇಲ್ಲಿ ನೋಡಿ ಗೈಸ್, ನೀರೆಲ್ಲ ಒಣಗೋಗಿದೆ.
ಪ್ರತೀಕ್ ಅಂತವ್ರು ಒಂದು ವಾಟರ್ ಫಾಲ್ ಇದೆ ಇದು.
ಇಲ್ಲಿ ಅದು ಬ್ರಿಡ್ಜ್ ಇದೆ. ಹಾಂ, ವಾಟರ್ ಫಾಲೇ ನೀರು ನಿಂತೋಗಿದೆ. ಇಲ್ಲೆಲ್ಲ ಬಂದ್ವಿ, ಚೋಟ ಅಂತ ಹೇಳಿತ್ತು,
ಸಜ್ಜನ್ ಘಾಟ್ ಮೇಲಕ್ಕೆ ಹೋದ್ರೆ ಆ ಡ್ಯಾಮ್ ಕಾಣಿಸುತ್ತೆ. ಡ್ಯಾಮ್ ನಿಂಗೆ ನೋಡಿಲ್ವಾ? ಅದು ಡ್ಯಾಮ್ ಇತ್ತಲ್ಲಿ.
ಇಲ್ಲ ನೋಡಲಿಲ್ಲ.
ಹಾ ಹಾ
ಮೇಲ ಅಲ್ಲಿ ಏನೇನೋ ಹಾಕೋರೆಲ್ಲ, ಅಲ್ಲೇ ಹೋಗು.
If you want to listen to bird songs, don't buy cages.
ಹ್ಞೂ ಹ್ಞೂ ನೋಡಿ ಇಷ್ಟೇ. ಇಲ್ಲೆಲ್ಲ ಹೋಗ್ಬೇಕೀಗ. ಇಲ್ಲಿ ಇದೇ ಫಾಲ್ಸು ಬೀಳ್ತಾ ಇರೋದು ನೀರು ಇಲ್ಲಿಂದಾನೆ. ಚೋಟಲ್ಲಿ ಅದೇ ಇದ್ರದ್ದೇ ನೀರು ಚಿಕ್ಕ ಅಂದರೆ ಫಸ್ಟಿಗೆ ಸಿಗೋದು ಅನ್ಸುತ್ತೆ. ನೋಡೋಣ, ಹೋಗಿ ಸಿಗ್ತೀನಿ ರೀ. ಗೈಸ್, ಚೋಟ ದಬ್ದಬ ವಾ ಗುಹೆ ಗುಹೆ ಕಡೆ ವಾ ಗುಹೆ ಕಡೆಗೆ ಹೋಗೋದಂತೆ ಇದು. ಗುಹೆ ಕಡೆಗೆ ಹೋಗ್ತಾ ಇದ್ದೀವಿ ಈಗ. ಇದಕ್ಕೆ ವಿ ನಡೆದ್ವಿ ಗುರು.
ಮಗದ್ ಮಾಡ್ಬೇಡು.
ಆ ಬಡ ದೊಡ್ಡ ಏನ್ ನೋಡಿ,
ಇದು ತಮ್ಮ ಆಗಲ್ಲ ಮನೇಲಿ.
ಮಷ್ಕಿರಿ ಮಾಡಬೇಡ್ಲಿ.
ಸೆಂಟ ಅರಿಯಕ್ ಬಂದ ಪ್ರತೀಕ್ ಇಲ್ಲಿ.
ಎಸ್, ಸಿಗುವ ಸಿಗುವ ಮುಂದೆ ಸಿಗುವ. ಇದು ಯಾವ್ದೋ ಚೋಟ ದಬ್ದಬ ಅಂತ ಬಂದ್ವಿ. ಈ ಚೋಟ ನೋಡಿದ್ರೆ ಇನ್ನೂ ಕ್ರೇಜಿ ಇದೆ. ಚೋಟ ದಬ್ದಬ full. Wow, this one's really awesome.
ತೋಟ ಹೋಗಿ ಅದು ಬೀಳ್ತಿರೋದು ದೊಡ್ಡದಾಗಿ.
ಹಾ ಹಾ ಇದೇ ನೀರು ಬೀಳ್ತಾ ಇರೋದು. ಮತ್ತೆ Chota Dabdaba is good, not bad. Bada Dabdaba was not that good, but Chota Dabdaba ನೋಡ್ತೀರಾ?
ಸರ್ ಗುಹೆ.
ಹಾ, ಇಲ್ಲಿಂದ ಬಂದ್ವಿ. ಓ, ಫುಲ್ ರಭಸವಾಗಿ ಬೀಳ್ತಾ ಇದೆ. ಇಲ್ಲೇನೋ ಗುಹೆ ಎಲ್ಲ ಇದೆ, ನೋಡೋಣ ಇರಿ. ನೀರು ಮಾತ್ರ ನೋಡಿ ಏನ್ ಕ್ಲಿಯರ್ ಆಗಿದೆ ಅಂದ್ರೆ ನೀರು ಫುಲ್ಲು.
ಅಲ್ಲೇನೋ ಗುಹೆ ಇದೆ, ಬೇಡ ಹೋಗಲ್ಲ, ಹಂದಿ ಆಗಕ್ಕೆ ಇಷ್ಟ ಇಲ್ಲ. ಸೈಕ್ ಇದೆ ಬಿಡಿ, ಕ್ರೇಜಿ ಜಾಗ, crazy crazy bro. Yes yes ಹೊರಟ್ವಿ ನೋಡಿ. ಲಾಸ್ಟ್ ಒಂದ್ಸತಿ ಫಾಸ್ಟ್ ನೋಡ್ಬಿಡಿ ಹಿಂಗೆ.
ಹೊರಟ್ವಿ, ಆಯ್ತು, ಸಿಯಾ.
ಹಾ ಅಷ್ಟೇ. ಓಕೆ, ಬಾಯ್ ಬಾಯ್. ತಿನ್ಬೇಕು, ತಿಂಡಿನೇ ಆಗಿಲ್ಲ ಟೈಮು.
ಡ್ರೋನ್ ಬೇರೆ ಆರ್ಸೋಣ ಅಂತಿದ್ದೀವಿ ರಿಸರ್ವ್ ಫಾರೆಸ್ಟ್ ಅಲ್ಲಿ.
ಹಾಂ, ಹತ್ತು ಮುಕ್ಕಾಲು. ರಿಸರ್ವ್ ಫಾರೆಸ್ಟಲ್ಲಿ ಡ್ರೋನ್ ಹಾರ್ಸೋಣ ಅಂತಿದ್ದಾರೆ ಮಹಾಪ್ರಭುಗಳು. ಟೆನ್ ಫಾರ್ಟಿ ಆಗಿದೆ. ಅದೇ ಇನ್ನೇನು ತಿಂಡಿ ತಿನ್ಕೊಂಡು ಹೊರಡ್ತೀವಿ. ಇವತ್ತು ನೈಟ್ ಜರ್ನಿನೇ ಪಕ್ಕ, ಬೇಗ ಅಂತೂ ಹೋಗೋ ಮಾತೇ ಇಲ್ಲ. Let see. Okay, bye bye guys, see you. ಮೇಲೆ ಸಿಗ್ತೀನಿ. ಇಂದ ಬಂದು ಮೇಲ್ಗಡೆ ಅಲ್ಲಿ ಕೆಳಗೆ ಇಲ್ಲಿ ಯಾರು ಹೋಗ್ತಾರೆ ಬರೋ, ಹೋಗಲ್ಲ, ಆಗಲ್ಲ. ಇಲ್ಲಿಂದ ನೋಡಬೇಡಿ ಹಂಗೆ. ಓಕೆ, ಅಷ್ಟೇ. ಈಗ ಹೊರಟ್ವಿ. ಅಲ್ಲಿ ಬಂತಲ್ಲ, ಅದಕ್ಕೆ ದೊಡ್ಡ ದಬ್ಬ ಕಾಣ್ತಲ್ಲ, ಅದಕ್ಕೆ ತೋರ್ಸೋಣ ಅಂತ ನಿಲ್ಲಿಸ್ದೆ ಅಷ್ಟೇ. Going back bro, bye.
ಬಾಹೇರ್ ಹಂಗಾರೆ.
ಹಾಂ, ಬಾಹೇರ್ ಜಾಣಿಯಾಚ ಮಾರ್ಗ. ಅದು ಬಾಹೇರ್ ಅಂದರೆ ಇದಿರ್ಬೇಕು, ಅವ್ರು ಮರಾಠಿಲಿರ್ಬೇಕು ಬಾಹೇರು, ಹೌದೇನೋ?
ಹೇಳ.
ಹ್ಞೂ, ಅದೇ ಅದು.
ಹಾಂ, ವಡೆ ನನ್ನ ಮಗ. ಅದೇ ಅದೇ ಅಂತ ಮಾಡಿದ್ದ.
ಪಾವ್ ಬಜ್ಜಿ ಬ್ರೋ. ಇದು ಪಾವು, ಇದು ಬಾಜಿ ಕೊಟ್ಟಿದ್ದು.
ಪಾವ್ ಭಾಜಿ ತಿಂತಾ ಇದ್ದೀವಿ,
ಪಕೋಡ, ಬನ್ನು,
ತಿಂಡಿ ಪಕೋಡ ಬನ್ನು ನಮ್ಮ ಕಡೆ. ಇನ್ನೊಂದು ಮಸಾಲೆ ಏನು ಆಮ್ಲೆ ಆಮ್ಲೆಟ್ ಪಾವ್ ಅಂತೆ.
ಆಮ್ಲೆಟ್, ಪಾವ್, ಅದೇನು ಕೊಡ್ತಾರೋ.
ನೋಡಿದ್ರೆ ಅದೇ ಹೆಂಗೆ ಬರ್ತದೆ ಇವ.
ಆಮ್ಲೆಟ್ ಪಾವ್ ಅಂದರೆ ಇದ್ರೊಳಗೆ ಇರಬೇಕು, ಬ್ರೆಡ್ ಜಾ ಬ್ರೆಡ್ ಬ್ರೆಡ್ ಆಮ್ಲೆಟ್ ಇರಬೇಕು ಅಲ್ವಾ?
ಹ್ಞೂ,
ತಿಂತಾ ಇದ್ದೀವಿ ಹಿಂಗೆ, ತಿನ್ನೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ ಅಲ್ವಾ? ಅದು ಪ್ಲೇಟಿಗೆ ಹಾಕ್ಬಿಡಲ್ಲ,
ಏನು ಬಾಯ್
ಅದರಲ್ಲೇ ಇರಲಿ, ಅದರಲ್ಲೇ ತಿನ್ನೋಣ. ಎಸ್, ಚೆನ್ನಾಗಿದೆ.
ನಂಗೇನು ಗೊತ್ತು.
ಮಿಸ್ಕಮ್ಯುನಿಕೇಷನು. ಪಾವ್ ಬಾಜಿ.
ಅವನ ಪ್ರೊನೌನ್ಸಿಯೇಷನ್ ಅಲ್ಲಿ ತಪ್ಪಾಗಿದೆ ಅವ್ರ ಬಾಯಿ.
ಎಸ್ ಗೈಸ್, ಪ್ರೊನೌನ್ಸಿಯೇಷನಿಂದ ಸ್ವಲ್ಪ ಪ್ರಾಬ್ಲಮ್, ಮಿಸ್ಅಂಡರ್ಸ್ಟ್ಯಾಂಡಿಂಗು.
What is this pronunciation?
ಹ್ಞೂ
ಬರ್ಕೆನ್ ಸ್ಟಾಕ್ ಅನ್ನಕ್ಕೆ ಬರ್ತದೆ, ಅದ್ರಲ್ಲಾಗ ಬರಲ್ಲ.
ನಂಗೆ ಕರೆಕ್ಟಾಗಿ ಏನು
ನಮಗೆ ಗೊತ್ತಾಗಲಿಲ್ಲ ಅಷ್ಟೇ.
ಏ, ಇದೆಲ್ಲ ತಿನ್ರೋ, ಒಬ್ಬನೇ ತಿನ್ಕೊಂಡೆ ನಿನ್ನ ಮಾಡ.
ಎಸ್, ತಿಂತ ಇಲ್ವೇನೋ?
ಹಾಂ ತಿಂದೆ ನಾನು ನಾನು ತಿಂದ್ಬಿಟ್ಟೆ ಕೊಟ್ಟಿದ್ದು ನನಗೆ.
ಸಮ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಗೈಸ್, ಇರಲಿ, ಸರಿ ಮಾಡ್ಕೊತೀವಿ ನೆಕ್ಸ್ಟ್ ಟೈಮಿಂದ. ಪಾವ್ ಬಜ್ಜಿ ಬೇರೆ, ಬಜ್ಜಿ ಪಾವ್ ಬೇರೆ.
ಇಲ್ಲ ಇಲ್ಲ,
ಅವನು ಬಜ್ಜಿ ಪಾವ್ ಅಂದ್ರೆ ಪಾವ್ ಬಜ್ಜಿ ಅಂಬದ್ಬಿಟ್ಟು.
ಆಮೇಲೆ ಪಾವ್ ಬಾಜಿ, ಬಜ್ಜಿ ಅಲ್ಲ, ಪಾವ್ ಬಾಜಿ ಅನ್ಬೇಕು. ಬಾಜಿ ಬೇರೆ, ಬಜ್ಜಿ ಬೇರೆ.
ಸೈಕೋ ಅವರಲ್ಲಿ ಕಾಲ್ ಮಾಡಿ ಕೇಳ್ತೀನಿ, ಏನೇನು ಬೇಕಿಲ್ಲವಲ್ಲ.
ಎಸ್, ತಿನ್ಬಿಟ್ಟು ಹೊರಡ್ತೀವಿ. Yes guys, slight diversion on the way. ಎಲ್ಲ ವಾಪಸ್ ಹೋಗೋಣ ಅಂತ ಹೊರಟಿದ್ವಿ. ಯಾಕೋ ಇಲ್ಲಿ ಸಜ್ಜನ್ಗಢ್ ಫೋರ್ಟ್ ಅಂತ ಒಂದು ಬೋರ್ಡ್ ಇತ್ತು, ಇಲ್ಲೇ ಬಂದಿದ್ದೀವಂತೆ, ಇದೊಂದು ಯಾಕೆ ಬಿಟ್ಟು ಹೋಗೋದು ಅಂತ ಹೇಳಿ ಅಲ್ಲೊಂದು ಡ್ಯಾಮ್ ಇದೆ, ಏನು ಕ್ರೇಜಿ ಇದೆ ಅಂದರೆ ಫುಲ್ ಕ್ರೇಜಿ ಡ್ಯಾಮು. ಇದೊಂದು ಯಾಕೆ ಬಿಟ್ಟು ಹೋಗೋದು ಸಜ್ಜನ್ಗಢ್ ಫೋರ್ಟ್ನ, ನೋಡ್ಕೊಂಡೇ ಹೋಗೋಣ ಅಂತೇಳಿ ಇಲ್ಲಿಗೂ ಬಂದೇ ಬಿಟ್ವಿ, ತಿರುಗಿಸೇ ಬಿಟ್ವಿ. ಇವು ಮಾತ್ರ ಸೈಕೋ. ಏನು ಗುಡ್ಡದ ಮೇಲೆ ಕಟ್ಟವನ್ ಗುರು ಫೋರ್ಟ್ನ. ಓ, ಇಲ್ಲಿ ಸ್ಲಿಪ್ಪರ್ which ಗಾಡಿ ನಿಲ್ಸೋಗ್ಬೇಕಾ? ಇದು ಗೂಗಲ್ ಗೂಗಲ್ ಮ್ಯಾಪು ಅಲ್ಲ, ಟೆಕ್ಕು ಇದು ಮಹೀಂದ್ರಾಗೆ, ಟೆಕ್ ಮಹೀಂದ್ರಾಗೆ ಇಗ್ನಿಸ್ ಯೂಸ್ ಮಾಡ್ತವ್ರೆ. ಹಾಂ
ಮ್ಯಾಲ ಏನು ಫೋರ್ಟು?
ಹಾಂ ಹಾಂ
ಫೋರ್ಟ್ ಫೋರ್ಟ್ ಮ್ಯಾಲ ಎಲ್ಲ ಚಂದ ಪಾರ್ಕಿಂಗ್.
ಹತ್ತಕ್ಕಾಗಲ್ಲ. ಹ್ಞೂ, ಒನ್ ಅವರ್ ಬೇಕು, ಹತ್ತಕ್ಕಾಗಲ್ಲ ಪ್ರತೀಕಾ.